Akashvani Kalaburagi. ಕಲ್ಬುರ್ಗಿಯ ಕ್ಯಾಥೋಲಿಕ್ ಚರ್ಚ್ನ ಧರ್ಮಾಧ್ಯಕ್ಷರಾದ ಶ್ರೀ ರಾಬರ್ಟ್ ಮಿರಾಂದಾ ಅವರಿಂದ ಕ್ರಿಸ್ಮಸ್ ಹಬ್ಬದ ಪ್ರಯುಕ್ತ ಸಂದೇಶ.
ಶ್ರೋತೃ ಬಾಂಧವರೇ, ಕ್ರಿಸ್ಮಸ್ ಅಥವಾ ಕ್ರಿಸ್ತ ಜಯಂತಿಯ ಹಾರ್ದಿಕ ಶುಭಾಶಯಗಳು. ಆತ್ಮೀಯರೇ, ಭಾರತೀಯರಾದ ನಮ್ಮಲ್ಲಿ ದೇವರ ಭಯಭಕ್ತಿ ಸ್ವಾಭಾವಿಕ. ನಮ್ಮ ಅನುದಿನದ ಜೀವನದಲ್ಲಿ ಓ ದೇವರೇ ಎಂದು ಹಲವಾರು ಬಾರಿ ನಾವು ಹೇಳುತ್ತೇವೆ. ಕೆಲವೊಮ್ಮೆ ಕಷ್ಟಗಳಲ್ಲಿ ಸಿಲುಕಿ ನರಳಾಡುವ ಜನರನ್ನು ಕಾಣಲು ಹೋದಾಗ ಜನ ನನ್ನನ್ನು ಕಂಡು, ದೇವರು ಬಂದ ಹಾಗೆ ನೀವು ಬಂದಿರಿ ಅಥವಾ ನನ್ನ ಪಾಲಿಗೆ ನೀವೇ ದೇವರು ಎಂದು ಹೇಳಿದ್ದನ್ನು ನಾನು ಬಹಳ ಸಲ ಕೇಳಿದ್ದೇನೆ. ಅವರು ಹೇಳುವ ಹಾಗೆ ನಾವು ದೇವರಾಗುವುದಿಲ್ಲ, ಆದರೆ ಅವರಲ್ಲಿ ಇರುವ ಆ ದೈವಿಕ ಸ್ವಾಭಾವಿಕ ಗುಣವನ್ನು ನಾವು ನೋಡ್ತೇವೆ. ಪುರಾಣ ಶಾಸ್ತ್ರಗಳಲ್ಲಿ ಅವತಾರಗಳ ಬಗ್ಗೆ, ದೇವರ ಸಾನ್ನಿಧ್ಯ, ಪ್ರೀತಿ, ಅನುಗ್ರಹದ ಬಗ್ಗೆ ಆಗಾಗ್ಗೆ ನಾವು ಕೇಳುತ್ತೇವೆ. ದೇವರು ಭೂಮಿಯಲ್ಲಿ ಅವತರಿಸಿದ ಬಗ್ಗೆನೂ ನಾವು ಕೇಳಿದ್ದೇವೆ. ಇಂದು ಪ್ರಭು ಕ್ರಿಸ್ತರೆನಿಸಿದ ಯೇಸುವಿನ ಹುಟ್ಟಿದ ಹಬ್ಬ, ಕ್ರಿಸ್ತ ಜನನದ ಹಬ್ಬ, ಕ್ರಿಸ್ತ ಜಯಂತಿಯನ್ನು ವಿಶ್ವದಾದ್ಯಂತ ಅತ್ಯಂತ ಸಂಭ್ರಮ ಸಡಗರದಿಂದ ಕ್ರೈಸ್ತರು ಮಾತ್ರ ಅಲ್ಲ, ಇನ್ನಿತರ ಧರ್ಮದವರೂ ಆಚರಿಸುತ್ತಾರೆ. ಒಂದೊಮ್ಮೆ ಚಿಕ್ಕ ಬಾಲಕ ನನ್ನಲ್ಲಿ ಈ ಪ್ರಶ್ನೆಯನ್ನು ಕೇಳಿದ, ಗುರುಗಳೇ, ಶ್ರೀಕೃಷ್ಣ ಶ್ರೀರಾಮ ಇವರು ಅವತರಿಸಿದ್ದಂತೆ ಯೇಸು ಕ್ರಿಸ್ತರೂ ಅವತರಿಸಿದ್ದಾರಲ್ಲವೇ? ಬಾಲಕನ ಪ್ರಶ್ನೆ ಕೇಳಿ ನಾನು ತಬ್ಬಿಬ್ಬಾದೆ. ಬಾಲಕನೊಂದಿಗೆ ಕುಳಿತು ಈ ರೀತಿಯಾಗಿ ವಿವರಿಸಿದೆ, ಮಗು, ಪ್ರತಿಯೊಂದು ಧರ್ಮಕ್ಕೂ ಅದರದೇ ಆದ ಚರಿತ್ರೆ ಇದೆ, ಸನ್ನಿವೇಶಗಳಿವೆ, ಆಧ್ಯಾತ್ಮಿಕತೆಯ ಪರಂಪರೆ ಇದೆ. ಕೆಲವೊಮ್ಮೆ ಮಾನವ ಸಮಾಜದಲ್ಲಿ ದೈವಿ ಭಕ್ತರನ್ನೇ ದೇವರು ಅಂತ ಪೂಜಿಸ್ತಾರೆ. ಇನ್ನು ಕೆಲವು ಧರ್ಮಗಳಲ್ಲಿ, ವಿಶೇಷವಾಗಿ ಹಿಂದೂ ಧರ್ಮದ ಬೋಧನೆಯಲ್ಲಿ ಶ್ರೀಕೃಷ್ಣರು ಹೇಳುತ್ತಾರೆ, ಅಧರ್ಮವನ್ನು ನಾಶಗೊಳಿಸಲು, ಧರ್ಮವನ್ನು ಸ್ಥಾಪಿಸಲು ನಾನು ಪುನಃ ಪುನಃ ಹುಟ್ಟಿ ಬರುತ್ತೇನೆ ಎಂದು ಹೇಳುತ್ತಾರೆ. ಅಂತೆಯೇ ವಿಷ್ಣು ದೇವರ ದಶಾವತಾರದ ಬಗ್ಗೆ ನಾವು ಕೇಳಿರ್ತೇವೆ. ಆದರೆ ಇವತ್ತು ಕ್ರಿಸ್ತ ಜಯಂತಿ ಹಬ್ಬದ ಸನ್ನಿವೇಶವನ್ನು ವಿವರಿಸಲು ನಾನು ಸಂತೋಷ ಪಡುತ್ತೇನೆ. ಕ್ರೈಸ್ತ ಧರ್ಮದಲ್ಲಿ ಅಂದರೆ ಇದೀಗ ಎರಡು ಸಾವಿರ ಇಪ್ಪತ್ನಾಲ್ಕು ವರ್ಷಗಳ ಹಿಂದೆ ಲೂಕನು ಬರೆದ ಶುಭ ಸಂದೇಶ ಪ್ರಕಾರ ಗಾಬ್ರಿಯೇಲ್ ಎಂಬ ದೇವದೂತನು ಇಸ್ರಾಯೇಲ್ ನಾಡಿನ ಗಲೀಲೆಯ ಸೀಮೆಯ ನಜರೇತ್ ಎಂಬ ಹಳ್ಳಿಯಲ್ಲಿ ಮರಿಯಾ ಎಂಬ ಕನ್ನಿಕೆಯ ಬಳಿ ಬಂದು ಹೀಗೆನ್ನುತ್ತಾನೆ, ಮರಿಯಾ, ದೈವಾನುಗ್ರಹ ಪೂರ್ಣೆಯೇ, ದೇವರು ನಿನ್ನ ಸಂಗಡ ಇದ್ದಾರೆ. ನೀನು ಗರ್ಭವತಿಯಾಗಿ ಒಬ್ಬ ಮಗನನ್ನು ಹಡೆಯುವೆ. ಆತನಿಗೆ ನೀನು ಯೇಸು ಎಂದು ಹೆಸರಿಡಬೇಕು. ಪವಿತ್ರಾತ್ಮರು ನಿನ್ನ ಮೇಲೆ ಇಳಿದು ಬರುವರು. ಆದುದರಿಂದಲೇ ನಿನಗೆ ಹುಟ್ಟುವ ಮಗನು ದೇವರ ಪುತ್ರ ಎನಿಸಿಕೊಳ್ಳುವನು. ಈ ಶುಭವಾರ್ತೆಯನ್ನು ಕೇಳಿದ ಮರಿಯಳು ತಬ್ಬಿಬ್ಬಾಗುತ್ತಾಳೆ. ಆದರೂ ವಿಶ್ವಾಸಭರಿತಳಾಗಿ ಬಲು ದೀನತೆಯಿಂದ ಇಗೋ, ನಾನಿನ್ನ ಚರಣದಾಸಿ, ನಿನ್ನ ವಚನದಂತೆ ನನಗಾಗಲಿ ಎಂದು ಹೇಳಿ ದೇವರ ಇಚ್ಛೆಗೆ ಸಮ್ಮತಿಸುತ್ತಾರೆ. ಅಂತೆಯೇ ದೇವರಾತ್ಮದಿಂದ ಅವಳು ಗರ್ಭವತಿಯಾಗ್ತಾಳೆ. ಅಂದು ಅದೇ ಮರಿಯಳು ಜನ್ಮ ನೀಡಿದ ದೇವರ ಪುತ್ರರೆನಿಸಿದ ಪ್ರಭು ಕ್ರಿಸ್ತರ ಜನ್ಮದಿನ. ಆತ್ಮೀಯರೇ, ಕ್ರಿಸ್ತ ಜನನದ ಸಂತೋಷ ವಾರ್ತೆಯನ್ನು ನಿಮ್ಮಲ್ಲಿ ಹಂಚಿಕೊಳ್ಳುವಾಗ ಆ ಯೇಸುವಿನ ಜನನದ ಮಹತ್ವವೇನು, ಪ್ರಸ್ತುತ ನಮ್ಮ ಸಮಾಜದಲ್ಲಿ ಜೀವಿಸುವ ನಮಗೆ ಆ ಮಹಾನ್ ಘಟನೆಯ ಸಂದೇಶವೇನೆಂದು ಹೇಳಲು ನಾನು ತುಂಬ ಸಂತೋಷ ಪಡುತ್ತೇನೆ. ಭಾರತ ದೇಶ ಒಂದು ವಿಭಿನ್ನತೆಯ ದೇಶ, ಹಲವಾರು ಭಾಷೆ ಸಂಸ್ಕೃತಿಗಳ ದೇಶ, ಬೇರೆ ಬೇರೆ ಧರ್ಮಗಳಿಗೆ ಜನ್ಮ ನೀಡಿದ ಪುಣ್ಯನಾಡು. ಬುದ್ಧ, ಮಹಾವೀರ, ಗುರುನಾನಕ್, ಬಸವಣ್ಣನವರು ಹುಟ್ಟಿ ಬೆಳೆದ ಪುಣ್ಯನಾಡು. ಮಹಾನ್ ಸಂತರ ಆಧ್ಯಾತ್ಮಿಕತೆಯಿಂದ ಬೆಳೆಯುವ ನಾಡು ನಮ್ಮದಾಗಿದೆ. ಕಬೀರದಾಸ, ಪುರಂದರದಾಸ, ಕನಕದಾಸ, ಸರ್ವಜ್ಞ, ಬಸವಣ್ಣ, ಸೂಫಿ ಸಂತರು, ವಿವೇಕಾನಂದ, ಸಂತ ಮದರ್ ತೆರೇಸಾ, ಮಹಾತ್ಮ ಗಾಂಧಿ, ಅರವಿಂದೋ, ರವೀಂದ್ರನಾಥ್ ಠಾಗೂರ್, ಇನ್ನೂ ನೂರಾರು ಸಂತರು ನಮ್ಮನ್ನೆಲ್ಲ ತಮ್ಮ ಚಿಂತನೆಗಳಿಂದ, ಆಧ್ಯಾತ್ಮಿಕ ಅನುಭವಗಳಿಂದ ನಮ್ಮನ್ನು ಕೂಡ ಆಧ್ಯಾತ್ಮಿಕತೆಯಲ್ಲಿ ಬೆಳೆಸಿರುತ್ತಾರೆ. ಅಷ್ಟೊಂದು ಆಧ್ಯಾತ್ಮಿಕ ಸಿರಿ ಸಂಪತ್ತಿನ ನಾಡು ನಮ್ಮದಾಗಿದ್ದರೂ ಜನಸಾಮಾನ್ಯರಾದ ನಮ್ಮಲ್ಲಿ ಇದರ ಪ್ರಭಾವವೇನು ಎಂದು ಯಾರಾದರೂ ನಮ್ಮನ್ನು ವಿಚಾರಿಸಿದರೆ ನಮ್ಮಿಂದ ಸಕಾರಾತ್ಮಕವಾಗಿ ಉತ್ತರಿಸಲು ಸಾಧ್ಯವೇ? ಇಲ್ಲ, ಬಹುತೇಕವಾಗಿ ಸಾಧ್ಯವಿಲ್ಲ. ಯಾಕೆಂದರೆ ನಮ್ಮ ದೇಶದಲ್ಲಿ ಹಣದ ಬಳಕೆ, ಶಕ್ತಿ ಬಲ, ಜಾತಿ ಧರ್ಮ ಆಧಾರಿತ ದುಷ್ಟ ರಾಜಕೀಯ, ದೇಶದಲ್ಲಿ ತಾಂಡವವಾಡುತ್ತಿರುವ ಬಡತನ, ರೋಗ ಸಂಕಟಗಳು, ಸಮಾಜದಲ್ಲಿ ತುಂಬಿರುವ ಭ್ರಷ್ಟಾಚಾರ, ನಿರಂತರ ಸ್ತ್ರೀಯರ ಮೇಲೆ ನಡೆಯುತ್ತಿರುವ ಅಸಂಖ್ಯ ಅತ್ಯಾಚಾರಗಳು, ಇವೆಲ್ಲವನ್ನು ಕಾಣುವಾಗ ದೇಶದ ಎಲ್ಲ ಸಂತರನ್ನು ಸ್ಮರಿಸಿ ಪುನಃ ನಮ್ಮಲ್ಲಿ ಹುಟ್ಟಿ ಬಾ ದೇವಾ ಎಂದು ಕೂಗಿ ಕರೆಯುವ ಸಮಯವೆಂಬಂತೆ ನಮಗೆ ಕಾಣುತ್ತದೆ. ನಮ್ಮ ದೇಶದಲ್ಲಿ ಗುಡಿ, ದೇಗುಲ, ಚರ್ಚ್, ಮಂದಿರಗಳ ಕೊರತೆ ಇಲ್ಲ. ವಿಧಿ ಸಂಸ್ಕಾರಗಳ ಆಚರಣೆಗಳಿಗೆ ಏನೇನೂ ಕೊರತೆ ಇಲ್ಲ. ಆದರೆ ದೇವರ ಅನುಭವವುಳ್ಳ ಜನರಿಗೆ ಪ್ರೇರಣೆಯಾಗಿರುವ ಸತ್ಯವಂತರು, ನ್ಯಾಯಭರಿತರು, ಬಡವರ ಕಷ್ಟ ಸಂಕಟಗಳಲ್ಲಿ ತಮ್ಮನ್ನೇ ಪರಿಪೂರ್ಣವಾಗಿ ಕಳೆದುಕೊಳ್ಳುವ ತ್ಯಾಗಿ ಜೀವಿಗಳ ಕೊರತೆ ಇದೆ. ಇವೆಲ್ಲವನ್ನು ಯೇಸುಕ್ರಿಸ್ತರು ನಮಗೆ ಇಂದು ನೀಡುತ್ತಾರೆ ಎಂದು ನಾನು ತಿಳಿದುಕೊಳ್ಳುತ್ತೇನೆ. God becomes man so that we may become God like. ದೇವರು ಮನುಷ್ಯರಾದರು ಮನುಷ್ಯರಾದ ನಾವು ದೇವರಂತೆ ಆಗಲು. ಇನ್ನೊಂದು ವಾಕ್ಯ ನಮಗೆ ಹೇಳುತ್ತೆ, ಜಾನ್ ಬರೆದ ಶುಭ ಸಂದೇಶದಲ್ಲಿ, ದೇವರು ತಮ್ಮ ಸ್ವದೇಶಕ್ಕೆ ಬಂದರು, ಸ್ವಜನರೇ ಅವರನ್ನು ಬರಮಾಡಿಕೊಳ್ಳದೆ ಹೋದರು. ಕೆಲವರಾದರೂ ಅವರನ್ನು ಬರಮಾಡಿದರು. ಅಂಥವರಿಗೆ, ಅಂದರೆ ಅವರಲ್ಲಿ ವಿಶ್ವಾಸವಿಟ್ಟವರಿಗೆ.
ದೇವರ ಮಕ್ಕಳಾಗುವ ಭಾಗ್ಯವನ್ನು ಕೊಟ್ಟರು. ನನಗೆ ಅನ್ನಿಸುತ್ತೆ, ಸಮಾಜದಲ್ಲಿ ಗುರುಗಳು, ನಾವು ಬೋಧಕರು, ಧಾರ್ಮಿಕ ಮುಖಂಡರು, ಶಿಕ್ಷಕ ಶಿಕ್ಷಕಿಯರು, ದಾರ್ಶನಿಕರು, ತಂದೆ ತಾಯಂದಿರು, ಹಿರಿಯರು, ನಾವೆಲ್ಲರೂ ನಮ್ಮ ಧರ್ಮದ ಆಚರಣೆಯನ್ನು ಬರೀ ವಿಧಿ ವಿಚಾರಗಳಿಗೆ, ಸಂಸ್ಕಾರ ಆಚರಣೆಗಳಿಗೆ ಸೀಮಿತಗೊಳಿಸದೆ ಇಂದು ದೇಶದಲ್ಲಿ ಇರುವ ಆಧ್ಯಾತ್ಮಿಕ ಬೋಧನೆಗಳನ್ನು ಮೈಗೂಡಿಸಿಕೊಳ್ಳಬೇಕು. ಇಂದು ಕ್ರಿಸ್ತ ಜನನ ಹಬ್ಬವನ್ನು ಆಚರಿಸುವಾಗ ಪ್ರಭು ಕ್ರಿಸ್ತರ ಬೋಧನೆಗಳನ್ನು ನಾವು ಅರಿತುಕೊಳ್ಳಬೇಕು, ಧ್ಯಾನಿಸಬೇಕು, ಮನನ ಮಾಡಬೇಕು, ಆದರ್ಶರೆನಿಸಿಕೊಳ್ಳಬೇಕು ಮತ್ತು ನಮ್ಮ ಮಕ್ಕಳಿಗೆ, ಯುವ ಜನಾಂಗಕ್ಕೆ ಇದನ್ನು ಕಲಿಸಿಕೊಡಬೇಕು ನಮ್ಮ ಜೀವನದ ಆದರ್ಶ ಮೂಲಕವಾಗಿ. ಬನ್ನಿ, ಕ್ರಿಸ್ಮಸ್ ಹಬ್ಬವನ್ನು ಸಂತೋಷದಿಂದ ಆಚರಿಸೋಣ. ನಿಮ್ಮೆಲ್ಲರಿಗೂ ಪ್ರಭು ಕ್ರಿಸ್ತರ ಪ್ರೀತಿ ಆಶೀರ್ವಾದಗಳನ್ನು ಬೇಡುತ್ತಾ ಕ್ರಿಸ್ತ ಜಯಂತಿಯ ಶುಭಾಶಯಗಳನ್ನು ಕೋರುತ್ತೇನೆ. ನಮನಗಳು.
ಇದುವರೆಗೆ ಕಲ್ಬುರ್ಗಿಯ ಕ್ಯಾಥೋಲಿಕ್ ಚರ್ಚ್ನ ಧರ್ಮಾಧ್ಯಕ್ಷರಾದ ಶ್ರೀ ರಾಬರ್ಟ್ ಮಿರಾಂದಾ ಅವರಿಂದ ಕ್ರಿಸ್ಮಸ್ ಹಬ್ಬದ ಪ್ರಯುಕ್ತ ಸಂದೇಶ ಕೇಳಿದಿರಿ.